ಆತ್ಮೀಯ ಬಂಧುಗಳಿಗೆ ನಮಸ್ಕಾರ. ನಾವು ಇಂದು ಬಾಬೂಜಿ ಮಹಾರಾಜರ ಸತ್ಯೋದಯ ಎನ್ನುವ ಪುಸ್ತಕದ ಶ್ರದ್ಧೆ ಎನ್ನುವ ಅಧ್ಯಾಯದ ಮತ್ತಷ್ಟು ವಿಷಯಗಳನ್ನು ತಿಳ್ಕೊಳ್ಳೋಣ. ನಿಜವಾದ ಅರ್ಥದಲ್ಲಿ ಶ್ರದ್ಧೆಯು ಮರ್ತ್ಯನನ್ನು ಅಮೃತತ್ವದೊಂದಿಗೆ ಜೋಡಿಸುವ ಸಜೀವ ಕೊಂಡಿಯಾಗಿದೆ. ಅಮೃತದೊಂದಿಗೆ ತಾನು ಸ್ವತಃ ಸಂಬಂಧಪಟ್ಟ ಗುರುವಿನ ಮಧ್ಯಸ್ಥಿಕೆಯಿಂದ ಇದು ನಿಸ್ಸಂದೇಹವಾಗಿ ಸಾಧಿಸುವುದು. ಒಮ್ಮೆ ಸ್ಥಾಪಿತವಾದ ಸಂಬಂಧವು ಎಂತಹ ಸಂದರ್ಭದಲ್ಲಿಯೂ ಮುರಿಯಲು ಬಾರದಂತಿದ್ದು ನಾವು ಕೊನೆಯ ಮಜಲನ್ನು ಮುಟ್ಟುವವರೆಗೂ ಉಳಿದುಕೊಳ್ಳುತ್ತದೆ. ಶ್ರದ್ಧೆಯು ಯೋಗದ ಮೂರನೆಯ ಸಾಧನವಾದ ಷಟ್ ಸಂಪತ್ತಿಗಳಲ್ಲೊಂದು. ಈ ಹಂತದಲ್ಲಿ ಶ್ರದ್ಧೆಯು ನಿಜವಾದುದಾಗಿದ್ದು ಮನುಷ್ಯನು ಅದರಿಂದ ಕ್ಷಣಕಾಲವೂ ವಿರಹಿತನಾಗದಷ್ಟು ದೃಢವಾಗಿ ಸ್ಥಾಪಿತವಾಗಿರುತ್ತದೆ. ಇದರ ಕಾರಣಗಳು ಮಾತ್ರ ಆತನ ತಿಳುವಳಿಕೆಗೆ ಮೀರಿದುವಾಗಿರುತ್ತವೆ. ಇದಕ್ಕಿಂತ ಮೊದಲಿನ ಹಂತಗಳಲ್ಲೆಲ್ಲ ಶ್ರದ್ಧೆಯು ಕೃತಕವಾಗಿದ್ದು ಅನೇಕ ಕಾರಣಗಳಿಂದ ಎಷ್ಟೋ ಸಲ ಹುಟ್ಟಿ ನಷ್ಟವಾಗಿ ಮತ್ತೆ ಬರುವುದು. ಯೋಗ್ಯ ಗುರುವು ಅದನ್ನೆಂದಿಗೂ ನಂಬಲಾಗದು. ಶಿಷ್ಯನ ಪ್ರೇಮ ಭಕ್ತಿಗಳ ಉದ್ರೇಕಗಳನ್ನು ಸಹಿಸುತ್ತಾ ಯೋಗದ ಸಾಧನ ಚತುಷ್ಟಯದಲ್ಲಿ ನಿರೂಪಿತವಾದ ಶ್ರದ್ಧೆಯ ಕೊನೆಯ ಮೆಟ್ಟಿಲಿಗೆ ಆತನು ಬರುವ ಕಾಲವನ್ನು ಸಹನೆಯಿಂದ ನಿರೀಕ್ಷಿಸಬೇಕು. ಆಗ ಶ್ರದ್ಧೆಯು ಆತ್ಮಸಮರ್ಪಣದ ರೂಪವನ್ನು ತಳೆಯಲಾರಂಭಿಸುವುದು. ನಿಜವಾದ ಶ್ರದ್ಧೆಯು ಅನಿರ್ವಚನೀಯ ಸದ್ಗುಣವಾಗಿದ್ದು ಸಾಂಪ್ರದಾಯಿಕ ಧರ್ಮದ ವಲಯವನ್ನು ಮೀರಿರುವುದು. ಅದು ನಮ್ಮನ್ನು ಯಶಸ್ಸಿನ ಕಡೆಗೆ ಒಯ್ಯುವ ನಿರ್ಭೀತ ಧೈರ್ಯವಾಗಿದೆ. ನಮ್ಮ ಮಾರ್ಗವನ್ನು ಸುಗಮಗೊಳಿಸುವ ವ್ಯಾಪಶಕ್ತಿಯಾಗಿದೆ. ವಸ್ತುತಃ ನಮ್ಮ ಜೀವನದ ಸಮಸ್ಯೆಯನ್ನು ಬಿಡಿಸುವುದು ಅದೊಂದೇ. ಇಲ್ಲಿ ಬಾಬೂಜಿ ಮಹಾರಾಜರು ನಮಗೆ ಶ್ರದ್ಧೆಯ ನಿಜವಾದ ಅರ್ಥವನ್ನು ತಿಳಿಸ್ಕೊಡ್ತಾ ಇದ್ದಾರೆ. ನಿಜವಾದಂತಹ ಅರ್ಥದೊಳಗೆ ಏನಂದರೆ, ಶ್ರದ್ಧೆ ಅನ್ನೋದು ಮರ್ತ್ಯನನ್ನು ಅಮೃತತ್ವದೊಂದಿಗೆ ಜೋಡಿಸುವ ಒಂದು ಸಜೀವ ಕೊಂಡಿ ಅಂತ ಹೇಳ್ತಾರೆ. ಮರ್ತ್ಯ ಅಂತಂತಂದರೆ ಹುಟ್ಟು ಸಾವು, ಮತ್ತೆ ಹುಟ್ಟು ಸಾವು, ಈ ಚಕ್ರದಲ್ಲಿ ಇರುವಂಥ ಸುಳಿದಾಡುತ್ತಿರುವಂಥವನು ಅಂತ ಮರ್ತ್ಯ ಅಂತಂತಂದರೆ. ಅಂಥ ಮರ್ತ್ಯನನ್ನು ಅಮೃತತ್ವದೊಂದಿಗೆ ಜೋಡಿಸುವಂತಹ ಸಜೀವ ಕೊಂಡಿ ಅಂದರೆ, ಅಮೃತ ಅಂತಂದರೆ ಮೃತ ಇಲ್ಲದೇ ಇರುವಂಥದ್ದು ಅಂತ. ಅಮೃತ ಅಂತಂದರೆ ಸಾವಿಲ್ಲದೆ ಇರುವಂಥದ್ದು, ಮೃತ ಹೊಂದದೇ ಇರುವಂಥದ್ದು, ಅಂದರೆ ಹುಟ್ಟು ಸಾವಿನ ಚಕ್ರದಿಂದ ಪಾರು ಮಾಡುವಂಥದ್ದು ಅಂಥೇಳಿ ಅರ್ಥ.
ಅಂಥ ಒಂದು ಸ್ಥಿತಿಗೆ ಕರೆದೊಯ್ಯುವಂತಹ, ಜೋಡಿಸುವಂತಹ ಸಜೀವ ಕೊಂಡಿ ಯಾವುದಿದೆ ಅದು ಶ್ರದ್ಧೆ ಅಂತ. ನೋಡಿ, ಇದು ಬಹಳ ಒಂದೇ ಒಂದು ವಾಕ್ಯದಲ್ಲಿ ಬಾಬೂಜಿಯವರು ಹೇಳಿದರು, ಇದರಲ್ಲಿ ಇಷ್ಟೊಂದು ನಿಗೂಢವಾದಂತಹ ಅರ್ಥ ಅಡಗಿದೆ ಅಂತ ನಾವು ತಿಳ್ಕೋಬೇಕಾಗಿದೆ. ಅಂತಂದರೆ ಹುಟ್ಟು ಸಾವು ಇರುವಂತಹ ಈ ಚಕ್ರದಲ್ಲಿ ಈಗ ಬಿದ್ದಿರುವಂತಹ ಮನುಷ್ಯನನ್ನು ಸಾವೇ ಇಲ್ಲದೇ ಇರುವಂತಹ, ಅಂದರೆ ಆ ಚಕ್ರದಿಂದ ಪಾರು ಮಾಡಿ ಅಮೃತತ್ವದ ಒಂದು ಸ್ಥಿತಿಗೆ ಜೋಡಿಸುವಂತಹ ಸಜೀವವಾದಂತಹ ಕೊಂಡಿ ಯಾವುದು? ಶ್ರದ್ಧೆ ಅನ್ನೋದು. ಅಮೃತತ್ವದೊಂದಿಗೆ ತಾನು ಸ್ವತಃ ಸಂಬಂಧಪಟ್ಟಿರುವಂತಹ ಗುರುವಿನ ಒಂದು ಮಧ್ಯಸ್ಥಿಕೆಯಿಂದ ಇದು ನಿಸ್ಸಂದೇಹವಾಗಿ ಸಾಧ್ಯ ಇದೆ ಅಂತ. ಸಾಮಾನ್ಯವಾಗಿ ಅಮೃತ ಅಂದರೆ ಅದೇನೋ ಕುಡಿಯೋದು ಅಂತ ಹೇಳಿ ಅನ್ಕೋತಾರೆ ಜನಗಳು. ಅದರಲ್ಲ, ಅಮೃತ ಅಂತಂದರೆ ಮೃತ ಆಗದೇ ಇರುವಂಥದ್ದು ಅಂತ. ಅದಕ್ಕೆ ಆ ಅಮೃತದೊಂದಿಗೆ ಯಾರು ಸ್ವತಃ ಸಂಬಂಧಪಟ್ಟಂತಹ ಗುರುವಿನ ಒಂದು ಮಧ್ಯಸ್ಥಿಕೆಯಿಂದ, ಅಂದರೆ ಗುರುವಿನ ಸಹಾಯದಿಂದ ಈ ಒಂದು ಸ್ಥಿತಿ ಮರ್ತ್ಯನಿಗೆ ಸಾಧ್ಯ ಆಗತ್ತೆ ಅಂತ ಹೇಳಿ ಬಾಬೂಜಿಯವರು ಹೇಳ್ತಾ ಇದ್ದಾರೆ. ಒಂದು ಸರಿ ಸ್ಥಾಪಿತ ಆಗಿರುವಂಥ ಸಂಬಂಧ ಎಂಥ ಒಂದು ಸಂದರ್ಭದಲ್ಲಿ ಕೂಡ ಮುರಿಲಿಕ್ಕೆ ಬರದೇ ಇರುವಂಥದ್ದು, ಅಂದರೆ ನಾವು ಕೊನೆ ಮಜಲನ್ನು ಮುಟ್ಟುವವರೆಗೂ ಅದು ಉಳಿದಿರುವಂಥದ್ದು ಏನಿದೆಯಲ್ಲ ಅದು ನಿಜವಾದಂತಹ ಶ್ರದ್ಧೆ. ಆ ಶ್ರದ್ಧೆ ಏನಿದೆಯಲ್ಲ ಯೋಗದ ಒಂದು ಮೂರನೇ ಸಾಧನವಾದಂಥ ಷಟ್ ಸಂಪತ್ತಿನೊಳಗೆ ಒಂದಾಗಿರುವಂಥದ್ದು. ಈ ಒಂದು ಹಂತದಲ್ಲಿ ಏನಂದರೆ ಶ್ರದ್ಧೆ ನಿಜವಾಗಿ ಇರುವಂಥದ್ದಾಗಿದ್ದು ಮನುಷ್ಯನು ಅದರಿಂದ ಕ್ಷಣಕಾಲ ಕೂಡ ದೂರ ಇರಲಿಕ್ಕೆ ಸಾಧ್ಯ ಆಗೋದಿಲ್ಲ. ಅಷ್ಟೊಂದು ದೃಢವಾಗಿ ಆ ಶ್ರದ್ಧೆ ಅನ್ನೋದು ಗುರುವಿನಲ್ಲಿ ಸ್ಥಾಪಿತ ಆಗಿರುತ್ತೆ. ಇದರ ಕಾರಣಗಳು ಮಾತ್ರ ಆತನ ತಿಳುವಳಿಕೆಗೆ ಮೀರಿರ್ತದೆ. ಯಾಕೆ ಈ ಪಾಟಿ ಶ್ರದ್ಧೆ ಇದೆ ಇದು ಅಂತಂದರೆ ಮುರಿಲಿಕ್ಕೆ ಸಾಧ್ಯವಾಗದಂತಹ ಶ್ರದ್ಧೆ ಏರ್ಪಾಟಾಗಿದೆ ಯಾಕೆ ಅಂತಂತಂತಂದರೆ ಅದು ತಿಳ್ಕೊಳ್ಳಿಕ್ಕೆ ಸಾಧ್ಯನೇ ಇಲ್ಲ. ಇದಕ್ಕಿಂತ ಇನ್ನು ಮೊದಲಿನ ಹಂತಗಳೊಳಗೆ ಏನಂದರೆ ಶ್ರದ್ಧೆ ಕೃತಕವಾಗಿರ್ತದೆ. ಅಷ್ಟೇ ಅಲ್ಲದೆ ಅದು ಅನೇಕ ಕಾರಣಗಳಿಂದ ಎಷ್ಟೋ ಸಲ ಹುಟ್ಟಿ ಮತ್ತೆ ನಷ್ಟ ಆಗುತ್ತೆ. ಅದಕ್ಕೆ ನೋಡಿ ಭಾಳಷ್ಟು ಜನ ಸಹಜ ಮಾರ್ಗದಲ್ಲಿ ಇರ್ತಾರೆ, ಮತ್ತೆ ಬಿಟ್ಟು ಹೋಗ್ತಾರೆ, ಮತ್ತೆ ಬೇರೆ ಬೇರೆ ಏನೇನೋ ಪ್ರಯತ್ನ ಮಾಡ್ತಾರೆ, ಆಮೇಲೆ ಮತ್ತೆ ತಿರ್ಗಾ ಸಹಜ ಮಾರ್ಗಕ್ಕೆ ಬರ್ತಾರೆ. ಅಂದರೆ ಅರ್ಥ ಏನು, ಮೊದಲಿಗೆ ಗುರು ಆ ಈತ ಸರಿಯಾದ ಗುರು ಅಂಥೇಳಿ ಅನಿಸಿರ್ತದೆ, ಶ್ರದ್ಧೆ ಹುಟ್ಟಿರ್ತದೆ, ಮತ್ತೆ ಅದು ಮುರಿತದೆ. ಯಾಕಂದರೆ ಅದು ಕೃತಕವಾಗಿರ್ತದೆ. ಮತ್ತೆ ಬೇರೆ ಕಡೆಗೆ ನೋಡುತ್ತೆ, ಇನ್ನೊಂದು ಕಡೆಗೆ ನೋಡುತ್ತೆ, ಮತ್ತೊಂದು ಕಡೆಗೆ ನೋಡುತ್ತೆ, ಮತ್ತೆ ತಿರ್ಗಾ ಈ ಕಡೆಗೆ ಬಂದು ಮತ್ತೆ ಸೇರ್ಕೊಳ್ಳುತ್ತೆ. ಅಂದರೆ ಇದು ಮೊದಲಿನ ಹಂತದ ಶ್ರದ್ಧೆ. ಇದು ಆ ಶ್ರದ್ಧೆಯಲ್ಲಿ ಕೃತಕವಾಗಿರುತ್ತೆ, ಅಷ್ಟೇ ಅಲ್ಲದೆ ಬೇರೆ ಕಡೆಗೆಲ್ಲ ನೋಡ್ತಾ ಇರುತ್ತೆ ಮನಸ್ಸು. ನಿಜವಾಗ್ಲೂ ಒಂದು ಅಚಲವಾದಂಥ ಶ್ರದ್ಧೆ ಏರ್ಪಾಟಾಯಿತು ಅಂತಂತಂದರೆ ಆತನ ಪಾದವನ್ನು ಬಿಟ್ಟು ಅದರ ಹೊರತಾಗಿ ಬೇರೆ ಯಾವ ವಿಚಾರಕ್ಕೂ ಅಲ್ಲಿ ಆಸ್ಪದ ಇರುವುದೇ ಇಲ್ಲ.
ಅದಕ್ಕೆ ಬಾಬೂಜಿಯವರು ಏನು ಹೇಳ್ತಾ ಇದ್ದಾರೆ, ಯೋಗ್ಯನಾದಂತಹ ಗುರು ಸಿಕ್ಕಿದ್ದಾನೆ ಅಂತಂತಂದರೆ ಈ ಒಂದು ಶ್ರದ್ಧೆಯ ಒಂದು ಕೊಂಡಿ ಏನಿದೆ ಅಲ್ಲ ಅದು ಬಹಳ ದೃಢವಾಗಿ ಏರ್ಪಾಟಾಗತ್ತೆ. ಶಿಷ್ಯನ ಒಂದು ಪ್ರೇಮ ಭಕ್ತಿಗಳ ಒಂದು ಉದ್ರೇಕಗಳನ್ನು ಏನಂದರೆ ಸಹಿಸ್ತಾ ಯೋಗದ ಸಾಧನ ಚತುಷ್ಟಯದೊಳಗೆ ನಿರೂಪಿತವಾಗಿರುವಂಥ ಶ್ರದ್ಧೆ ಕೊನೆಯ ಮೆಟ್ಟಿಲಿಗೆ ಆತನು ಬರಲಿಕ್ಕೆ ಆ ಕಾಲವನ್ನು ಸಹನೆಯಿಂದ ನಿರೀಕ್ಷಿಸ್ತಾನೆ ಗುರು. ಆಗ ಏನಾಗತ್ತೆ, ಶ್ರದ್ಧೆ ಅನ್ನೋದು ಆತ್ಮಸಮರ್ಪಣದ ಒಂದು ರೂಪವನ್ನು ತಾಳಲಿಕ್ಕೆ ಆರಂಭ ಆಗತ್ತೆ. ನಿಜವಾದಂಥ ಶ್ರದ್ಧೆ ಏನಿದೆಯಲ್ಲ ಅದು ಅನಿರ್ವಚನೀಯ ಅಂತ, ಅಂದರೆ ಭಾಷೆಗೆ ನಿಲುಕದಂಥದ್ದು ಅಂತ. ನಾನು ಭಾಳ ಪ್ರೀತಿ ಮಾಡ್ತೀನಿ ಪ್ರಿಯಾರೋ ಅಂತಾರೆ, ನಾನು ಭಾಳ ಬಾಬೂಜಿನ ಪ್ರೀತಿ ಮಾಡ್ತೀನಿ, ನಂದು ಹಕ್ಕದ ಆತನ ಮೇಲೆ ಜಮಾಯಿಸ್ಲಿಕ್ಕೆ. ಅರೆ ಪ್ರೀತಿ ಅಂತಂದರೆ ಏನು? ತ್ಯಾಗದ ಒಂದು ಪ್ರತಿರೂಪ. ಇನ್ನೆಂಥ ಹಕ್ಕು ನೀನು ಜಮಾಯಿಸ್ತೀಯ ಆತನ ಮೇಲೆ? ಸಾಧ್ಯ ಇಲ್ಲ. ಯಾಕೆಂದರೆ ಯಾರು ಪ್ರೀತಿ ಮಾಡ್ತಾರೋ ಎಲ್ಲವನ್ನು ಕಳ್ಕೊಂಡಿರ್ತಾರೆ ಆತನ ಸಲುವಾಗಿ. ಇನ್ನೇನದು, ಇನ್ನು ನಂದನ್ನೋದು ಏನಿದೆ ಅಲ್ಲಿ? ಹಾಗೆಯೇ ಶ್ರದ್ಧೆ ಅಂತಂತಂದರೆ ನಾನು ಭಾಳ ಶ್ರದ್ಧೆ ತೋರಿಸ್ತಾ ಇದ್ದೀನಿ, ನಾನು ಹಾಗೆ ಇಷ್ಟು ನಾನು ವಿಶ್ವಾಸ ಇಟ್ಕೊಂಡಿದ್ದೀನಿ, ಇಷ್ಟೊಂದು ಭಕ್ತಿ ಮಾಡ್ತೀನಿ, ಇಷ್ಟೊಂದು ಶ್ರದ್ಧೆ ಮಾಡ್ತೀನಿ ಅಂತ ಹೇಳ್ಕೊಳ್ತಾ ಇದ್ದರೆ ಅದು ಶ್ರದ್ಧೆನೇ ಅಲ್ಲ. ಯಾಕೆಂದರೆ ಆ ಶ್ರದ್ಧೆ ಅನಿರ್ವಚನೀಯ, ಅದು ಭಾಷೆಗೆ ಬರೋದಿಲ್ಲ, ಹೇಳಲಿಕ್ಕೆ ಬರೋದಿಲ್ಲ. ಯಾಕೆ ನೀನು ಶ್ರದ್ಧೆ ಮಾಡ್ತಿ, ಶ್ರದ್ಧೆ ಇದೆಯಾ ಅಂದರೆ ಅದೂ ಗೊತ್ತಿಲ್ಲ. ಅಂಥ ಒಂದು ಸ್ಥಿತಿಯಲ್ಲಿ ಇರ್ತಾನೆ ಮನುಷ್ಯ. ಆವಾಗ ನಿಜವಾದಂಥ ಶ್ರದ್ಧೆ ಅದು ಅಂತ. ಯಾವಾಗ ಹೇಳ್ತೀವೋ ಆವಾಗ ಅಲ್ಲಿ ಇಲ್ಲ ಅಂತ ಅರ್ಥ, ಯಾವಾಗ ಇದೆಯೋ ಅದು ಹೇಳಕ್ಕೆ ಬರಲ್ಲ ಅಂತ ಅರ್ಥ. ನೋಡಿ, ಇದೇ ಸೂಕ್ಷ್ಮ ಆಧ್ಯಾತ್ಮದಲ್ಲಿ ನಾವು ತಿಳ್ಕೋಬೇಕಾಗಿರುವಂಥದ್ದು. ಕಾರಣ ಬಾಬೂಜಿಯವರು ಏನು ಹೇಳ್ತಾ ಇದ್ದಾರೆ, ನಿಜವಾದಂಥ ಶ್ರದ್ಧೆ ಅನಿರ್ವಚನೀಯ ಸದ್ಗುಣವಾಗಿದ್ದು ಸಾಂಪ್ರದಾಯಿಕ ಧರ್ಮದ ವಲಯವನ್ನು ಮೀರಿರ್ತದೆ. ಅದು ನಮ್ಮನ್ನು ಯಶಸ್ಸಿನ ಕಡೆಗೆ ಒಯ್ಯುವಂತಹ ನಿರ್ಭೀತ ಧೈರ್ಯವಾಗಿರ್ತದೆ. ಇದು ಬಹಳ ಮುಖ್ಯ. ಯಾಕೆಂದರೆ ಆಧ್ಯಾತ್ಮದ ಹಾದಿಯಲ್ಲಿ ಮುನ್ನಡೆಬೇಕು ಅಂತಂದರೆ ಸಿಂಹದ ಹೃದಯ ಇರಬೇಕು. ಈ ಕೆಲಸ ನೀನು ಮಾಡಿದೀಯಾ ಅಂತ ನಾಲ್ಕು ಜನ ಆಕ್ಷೇಪಣೆ ಮಾಡಿದರೆ, ಹೌದು ನಾನು ಮಾಡಿದ್ದೀನಿ, ಮಾಡಬೇಕಾಯಿತು ಮಾಡಿದ್ದೀನಿ ಅಂತ ಹೇಳೋವಂಥ ಒಂದು ಧೈರ್ಯ ಇರಬೇಕು ಮನುಷ್ಯನಲ್ಲಿ ಅಂಥೇಳಿ ರಾಘವೇಂದ್ರ ಸಾಹೇಬ್ರು ಹೇಳ್ತಾಯಿದ್ರು ನನಗೆ. ಇಲ್ಲ ಅಂದರೆ ಅವನು ಆಧ್ಯಾತ್ಮದ ಹಾದಿಯಲ್ಲಿ ಕಾಲೇ ಇಟ್ಟಿಲ್ಲ ಅಂತ ಅರ್ಥ. ಹೌದು, ಆ ಸಮಯದಲ್ಲಿ ನಾನು ಮಾಡಬೇಕಾಗಿತ್ತು, ನಾನು ಮಾಡಿದ್ದೀನಿ ಅನ್ನುವಂಥ ಒಂದು ಧೈರ್ಯ ಬೇಕು ಮನುಷ್ಯನಲ್ಲಿ. ಧೈರ್ಯ ಇಲ್ಲ, ಹೆದರ್ಕೋತಾ ಇದ್ದೀವಿ, ಅವರೇನಂತಾರೋ ಇವರೇನಂತಾರೋ, ಇದೇನಾಗತ್ತೋ ಮತ್ತೇನಾಗುತ್ತೋ, ಇದನ್ನು ದಾಟಿ ಹೋದರೆ ಇನ್ನೇನು ಬರುತ್ತೋ ನಮಗೆ, ಈ ಥರ ಹೆದರ್ಕೊಂತ ಕೂತ್ಕೊಂಡ್ರೆ ಎಂದಿಗೂ ನಾವು ಆಧ್ಯಾತ್ಮದ ಹಾದಿಯಲ್ಲಿ ಕಾಲೇ ಇಟ್ಟಿಲ್ಲ ಅಂತ ಅರ್ಥ.
ಹೌದು, ಮಾಡಬೇಕಾಯ್ತು, ಮಾಡಿದ್ದೀನಿ, ಧೈರ್ಯ ಇಟ್ಕೋಬೇಕು. ಹಾಂ, ಆ ಮಾತು ಅನ್ಬೇಕಾಯ್ತು, ನಾನು ಅವತ್ತಿನ ದಿವಸ ಅನ್ಬೇಕಾಯ್ತು, ಅಂದಿದ್ದೀನಿ. ಈ ಒಂದು ಧೈರ್ಯ ಇರಬೇಕು. ಯಾವಾಗ ಧೈರ್ಯ ಇತ್ತು ಅಂದರೆ ಆಧ್ಯಾತ್ಮದ ಹಾದಿಯಲ್ಲಿ ಮುನ್ನುಗ್ಗಲಿಕ್ಕೆ ಹೆಚ್ಚು ಸಮಯ ಹಿಡಿಸೋದೇ ಇಲ್ಲ. ಅಷ್ಟೇ ಅಲ್ಲದೆ ಈ ಒಂದು ಶ್ರದ್ಧೆ ಅನ್ನೋದು ನಮ್ಮ ಯಶಸ್ಸಿನ ಕಡೆಗೆ ಒಯ್ಯುವಂಥ ಒಂದು ನಿರ್ಭೀತ ಧೈರ್ಯನೂ ಆಗಿದೆ, ನಮ್ಮ ಮಾರ್ಗವನ್ನು ಸುಗಮಗೊಳಿಸುವ ಒಂದು ವ್ಯಾಪಕ ಶಕ್ತಿಯಾಗಿದೆ ಅಂಥೇಳಿ. ಯಾಕೆಂದರೆ ಭಗವಂತ ಅನ್ನೋದಕ್ಕೆ ಆ ಒಂದು ಸ್ಥಿತಿಯನ್ನು ಪಡ್ಕೋಬೇಕು ಅಂದರೆ ಗುರು ಮಧ್ಯದಲ್ಲಿ ಇದ್ದಾನೆ, ಮುಗೀತು. ಬೇರೆ ಬೇರೆ ಕಡೆಗೆ ಯಾಕೆ ತಿರುಗಿ ನೋಡಬೇಕು, ಯಾಕೆ ಬೇರೆ ವಿಷಯಗಳ ಬಗ್ಗೆ ಹೆದರಬೇಕು, ಅವಶ್ಯಕತೆ ಇಲ್ಲ. ಗುರುವಿಗೆ ನಮ್ಮನ್ನು ಸಂಪೂರ್ಣ ಸಮರ್ಪಣೆ ಮಾಡ್ಕೊಂಡಿದ್ದೀವಿ, ಆತನ ಪಾದಕ್ಕೆ ಹಾಕಿದ್ದೀವಿ ಅಂದರೆ ಎಲ್ಲ ಆತ ನೋಡ್ಕೊತಾನೆ. ಆ ಧೈರ್ಯ ಇರಬೇಕು. ಯಾವಾಗ ಆ ಧೈರ್ಯ ಇದೆ ಅಂದರೆ ಅಲ್ಲಿ ಶ್ರದ್ಧೆ ಇದೆ ಅಂತ ಅರ್ಥ. ಇಲ್ಲ ಮತ್ತಿನ್ನೇನೋ ಬೇಕು, ಇನ್ನೊಂದು ಕೊಂಡಿ ಬೇಕು, ಮತ್ತೊಂದು ಕೊಂಡಿ ಬೇಕಂದರೆ ಕೊಂಡಿಗಳು ಹುಡ್ಕೊಂತ ಕುತ್ಕೊಂಡಿರೋದಷ್ಟೇ. ಗುರು ಸಿಕ್ಕೇನಪ್ಪ, ಮುಗೀತು. ಯಾರ ಗುರು? ಅಮೃತತ್ವವನ್ನು ಪಡೆದುಕೊಂಡಿರುವಂಥವನೇ ಗುರು. ಅದಕ್ಕೆ ಅಪ್ಪವ್ರು ಹೇಳ್ತಿದ್ರು, ಈ ಗುರು ಸತ್ತೋಗ ಏನಪ್ಪ ಹೋಗ್ಬಿಟ್ಟಾನ, ಇನ್ನೊಬ್ಬನ ಹಿಡ್ಕೋ ಅಂತಂತಂದರೆ ನಿಂಗೆ ಗುರುನ ಸರಿಯಾಗಿ ಅರ್ಥನೇ ಮಾಡ್ಕೊಂಡಿಲ್ಲ ಅಂತ ಅರ್ಥ. ಯಾಕೆಂದರೆ ಅಮೃತತ್ವವನ್ನು ಹೊಂದಿರುವಂತಹ ಗುರು ಬಾಬೂಜಿ ಮಹಾರಾಜರು ನಮಗೆ ಸಿಕ್ಕಿದ್ದಾರೆ, ಮುಗೀತು. ಯಾವುದ್ರ ಬಗ್ಗೆ ಯಾಕೆ ಭೀತಿ ಬೇಕು? ಬೇಕಾಗೇ ಇಲ್ಲ, ಹೆದರಿಕೆನೇ ಇಲ್ಲ. ಆತನ ಪಾದ ಹಿಡ್ಕೊಂಡು ಮುಂದಕ್ಕೆ ಹೋಗ್ತಾ ಇರೋದು. ಆದರೆ ಅಷ್ಟೇ ದೃಢವಾದಂತಹ ವಿಶ್ವಾಸ, ನಂಬಿಕೆ, ಶ್ರದ್ಧೆ ಇರಬೇಕು ನಮ್ಮಲ್ಲಿ. ಸುಮ್ಮನೆ ನಂಬಿದೀವಿ ಅಂತೇಳಿ ಮಾತಿಗೆ ಹೇಳಿಬಿಟ್ಟು ಬೇಕಾಗಿರೋ ಮನ್ಮಾನಿ ಮಾಡ್ಕೊತ ಕೂತ್ಕೊಂಡ್ರೆ ಅದು ಮತ್ತೆ ತಿರ್ಗಾ ಎಲ್ಲಿರೋರನ್ನ ಅಲ್ಲೇ ಇರಿಸುತ್ತೆ. ಅದನ್ನು ಬಾಬೂಜಿ ಹೇಳ್ತಿದ್ದಾರೆ. ವಸ್ತುತಃ ನಮ್ಮ ಜೀವನದ ಸಮಸ್ಯೆಯನ್ನು ಬಿಡಿಸೋದು ಆ ಶ್ರದ್ಧೆ ಮಾತ್ರ ಅಂಥೇಳಿ ಬಾಬೂಜಿ ಮಹಾರಾಜರು ಇವತ್ತು ನಮಗೆ ತುಂಬ ಚೆನ್ನಾಗಿ ತಿಳಿಸ್ಕೊಟ್ಟಿದ್ದಾರೆ. ಕಾರಣ ಮಿತ್ರರೇ, ಶ್ರದ್ಧೆ, ಅಚಲವಾದಂತಹ ಶ್ರದ್ಧೆಯನ್ನು ನಮ್ಮಲ್ಲಿ ಬೆಳೆಸ್ಕೊಂಡು ಈ ಒಂದು ಮರ್ತ್ಯ ಲೋಕದಿಂದ ಅಮೃತತ್ವವನ್ನು ಪಡೆಯುವಂತಹ ಸ್ಥಿತಿಯನ್ನು ನಾವು ಪಡ್ಕೊಳ್ಬೇಕಾಗಿರೋದು ಬಹಳ ಮುಖ್ಯವಾಗಿದೆ. ಇಲ್ಲಿಗೆ ಈ ಸತ್ಸಂಗ ಮುಗಿಸೋಣ. ಮತ್ತಷ್ಟು ವಿಷಯಗಳನ್ನು ಬರೋ ಸತ್ಸಂಗದಲ್ಲಿ ತಿಳ್ಕೊಳ್ಳೋಣ. ಅಲ್ಲಿವರೆಗೂ ನಮಸ್ಕಾರ.